ನೇತ್ರಮ್ಮ, ನೀನು ಅಳ್ಕೋದು. ಹ್ಞೂ, ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಕಂಡ್ರೆ ಯಾರು ಅಂತ ಇಳಿಸ್ಲೇಬೇಕು ಇವತ್ತು ನಾನು. ಏನಾಯ್ತಂದ್ರ?
ಹೂನಾ, ನಡಿಯ, ಪೊಲೀಸ್ ಕಂಪ್ಲೇಂಟ್ ಕೊಡೋಣ.
ಎದ್ದಾಗಲ್ಲ ಬಂಗಾರಿನ, ಎದ್ಕೊಂಡು ಭುಜದ ಮೇಲೆ ಆಗಲ್ಲ. ಕೃಷ್ಣನ, ನಾನು ಯಾವ ದೇವ್ರ ಮೇಲೆ ಬೇಕಾದ್ರೂ ಪ್ರಮಾಣ ಮಾಡ್ತೀನಿ ಕೃಷ್ಣನ. ದೇವ್ರ ಸತ್ಗ ನಾನು ಕಳ್ತನ ಮಾಡಿಲ್ಲ ಕೃಷ್ಣನ. ಇವಾಗ ಎಲ್ಲದಕ್ಕೂ ಪರಿಹಾರ ಸಿಗ್ತದೆ. ಹ್ಞೂ, ನೀನು ಅಳ್ಬೇಡ. ನೀನು ಕಳ್ತನ ಮಾಡಿಲ್ಲಲ್ಲ. ಹಾಂ, ನಿಂಗೆ ದಿಗ್ಲೇನ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ರೆ? ನಂಗೇನು ದಿಗ್ಲಿಲ್ಲಣ್ಣ, ನಾನು ಕಳ್ತನ ಮಾಡಿಲ್ಲಣ್ಣ. ನಡಿಯಣ್ಣ, ನಾನು ಬರ್ತೀನಿ ಪೊಲೀಸ್ ಸ್ಟೇಷನ್ಕ.
ಓ ಕೃಷ್ಣಪ್ಪ, ಚಂದ್ರಪ್ಪ, ನಿಮ್ಗೆ ಯಾಕಪ್ಪ ನಮ್ಮ ಸಂಸಾರ ಸುದ್ದಿ? ನಿಮ್ಗೆ ಯಾಕೆ ಹೇಳೋ, ನಾವು ಅವಳ ಹತ್ರ ಪರಿಹಾರ ಇಸ್ಕೊಂತೀರಿ ಯಾಕಂತ?
ಅದೇನೋ ಪರಿಹಾರ ಬೊಗಳ್ಬಿಡು. ಎಲ್ಲರ ಮುಂದೆ ಹೇಳ್ಬೇಕು ತಾನೆ ನೀನು ಏನು ಪರಿಹಾರ ಇಸ್ಕೊಂತೀಯ ಅಂತ. ಇವಾಗ ಅವಳ ಐವತ್ತು ಸಾವಿರ ಎತ್ಕೊಂಡಿರೋದು ನಮ್ಮನೆ ದುಡ್ಡು. ಹ್ಞೂ, ನೀವ್ಯಾಕೆ ಹುಟ್ಟುಟ್ಟಿ ಬೀಳ್ತಾ ಇದ್ದೀರಿ? ನಿಮ್ಮನೆ ದುಡ್ಡು ಎತ್ಕೊಂಡಿದ್ರೆ ಒಂದು ನಾಲ್ಕು ಗೋಡೆ ಮಧ್ಯೆ ಇಕ್ಕೊಬೇಕಾಗಿತ್ತು. ಬೀದಕ್ಕೆ ಏನಕ್ಕೆ ಬಂದಿದ್ದೀರಿ ನೀವು? ಬೀದಕ್ಕೆ ಬಂದ್ಬಿಟ್ಟು ಯಾಕೆ ಹಿಂಗೆ ಬಡ್ಕೊಂತ ಇದ್ದೀರಿ? ಬಾಯಿಗೆ ಮುಚ್ಕೊಂಡಿರ್ಬೇಕಾಗಿತ್ತು.
ಏ ಅವಳ ನೇತ್ರಿ, ನಡಿ ಅವಳಕ್ಕ. ನನಗೆ ತಿಳಿಯೋದು ನಿನ್ನ ಹತ್ರ ಏನು ಪರಿಹಾರ ಇಸ್ಕೊಬೇಕು ಅಂತ.
ಅದಾಗ್ದಿದ್ ಮಾತು, ಒಳಕ್ಕೆ ಕಳ್ಸೋದೇ ಇಲ್ಲ ನಮ್ಮ ಹುಡುಗಿನ. ಏನಿದ್ರು ಇಲ್ಲೇ ನಿರ್ಧಾರ ಆಗಬೇಕು. ಹ್ಞೂ, ನಾವು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀರಿ. ಏ ಚಂದ್ರ, ಲೇ ಎದ್ದಾಗಲೇ ಆ ಬಂಗಾರ ಇಲ್ಲೇ ಹೋಗಲ್ಲೇ.
ಬಾ ಬಂಗಾರಮ್ಮ, ಬಾಮ ಬಾ, ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋಣ ಬಾ. ನೀನು ಐವತ್ತು ಸಾವಿರ ಬರ್ತದೆ. ಅಲ್ಲ, ಇವಳು ತಮ್ಮನು ಇವಳು ಎಲ್ಲ ಕೆಲಸ ಮಾಡೋವರೆಗೂ ಅಲ್ಲೇ ಕುತ್ಕೊಂಡಿರೋನು. ಇದ್ದಕ್ಕಿದ್ದಂಗೆ ಇವತ್ತು ಆ ಹುಡುಗನಿಲ್ಲ ಅಂತಂದ್ರೆ ಏನರ್ಥ? ಇವಳು ದುಡ್ಡು ಕೊಟ್ಟು ಅವನ ಮನೆ ಕಳ್ಸಿತ್ತಾಳೆ ಅಂತ ತಾನೇ ಅರ್ಥ?
ಅದಕ್ಕೇನಮ್ಮ ಇವಾಗ ದುಡ್ಡು ಕಟ್ಟು ಗಳಿಸಿತ್ತಲ್ತಾನೆ. ಹಾಂ, ಪೊಲೀಸ್ ಕಂಪ್ಲೇಂಟ್ ಕೊಡೋಣ ನಡಿ. ನಾನು ನೀನು ಕಾನೂನಿಗಿನ್ನ ದೊಡ್ಡವರಲ್ಲ, ಕಾನೂನು ಅನ್ನೋದದೇ ಆಯ್ತಾ? ಅವರೆಲ್ಲ ನೋಡ್ಕೊಂತಾರೆ. ನಿಮ್ಮ ಐವತ್ತು ಸಾವಿರ ನಿಮ್ಗೆ ಕುಡ್ಸ್ಕೊಡ್ತಾರೆ. ಹಾಂ, ಅದೆಲ್ಲೇ ಇರಲಿ ಬಿಡು, ಪಾತಾಳದಾಗ ಇರಲಿ ಬಿಡು, ಎದ್ಕೊಂಬಂದು ಕೊಡ್ತಾರೆ ಪೊಲೀಸರು.
ಬೇಕಾಗಿಲ್ಲ ಪೊಲೀಸ್ ಸ್ಟೇಷನ್ಗೆ ಹೋಗೋದು. ಹ್ಞೂ, ನಾವೇ ತೀರ್ಮಾನ ಮಾಡ್ಕೊಂತೀರಿ.
ಹಾಗಾದ್ರೆ ಮಾಡೋ ತೀರ್ಮಾನ ಇಲ್ಲೇ ಮಾಡೋ ತೀರ್ಮಾನ, ನಮ್ಮ ಮುಂದೆನೇ ತೀರ್ಮಾನ ಮಾಡ್ಬೇಕು ನೀನು. ನಾವು ಕೃಷ್ಣಣ್ಣ, ನಿಂಗೆ ಯಾಕಣ ನಮ್ಮನೆ ಸುದ್ದಿದ್ವಾ? ನಾನು ಅವಳು ಎಲ್ಲ ಕೂತ್ಕೊಂಡು ಮಾತಾಡ್ಕೊಂತೀರಿ. ಲೇ ಇದೆ ಅದು ಆಗದು ಮಾತು. ಏನ ಪೈಸಲ್ ಆಗಿದ್ರೆ ನಾಲ್ಕು ಜನ ಮಧ್ಯೆ ಆಗ್ಬೇಕು.
ಇವಳು ಇವಳು ತಮ್ಮನ ಕೈಗೆ ದುಡ್ಡು ಕಳ್ಸಿರೋದು ತಾನೇ ಅವನ ಪತ್ತೆ ಇಲ್ದಿರ ಹೋಗಿರೋದು.
ಥಾಯಳು ಬಾಯ್ಗಮ್ಮನಾಗ. ಲೇ ನೀ ಪಾಸ್ಗುಲ, ನಾನು ಹೇಳ್ತಾ ಇದೀನಲ್ಲ ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಅಂತ. ಏನು ಅವ್ಳು ತಮ್ಮನು ತಮ್ಮನು ಅಂತ ಬೊಳ್ಕೊಂತ ಇದೆಯಾ? ಎಲ್ಲ ಮನೆ ಹತ್ರಮ್ಮ ನೀ ತಮ್ಮನ? ಕೃಷ್ಣಣ್ಣ, ಯಾವಾಗಲೂ ನಾನು ಕೆಲಸ ಮಾಡೋರ್ಗೂ ಅಲ್ಲೇ ಕುತ್ಕೊಂಡಿರೋನು. ಅದೇನಾಯ್ತೋ ಏನೋ, ಇದ್ದಕ್ಕಿದ್ದಂಗೆ ಎದ್ದೋಗ್ಬಿಟ್ಟು ಕೃಷ್ಣಣ್ಣ. ನನ್ನ ಹಣೆ ಬರೋಣ ನೋಡಿ ಹೆಂಗೈತೆ. ಏ ಮಗು ಎತ್ತ ಹೋಯ್ತಾನೆ ಬಿಡು, ಬರ್ತಾನೆ. ನಡೀರೆಲ್ಲ ಪೊಲೀಸ್ ಸ್ಟೇಷನ್ಗೆ ಹೋಗೋಣ. ಹಾಂ.
ಅಕ್ಕ, ಅಕ್ಕ.
ಆಗ ಬನ್ನಿ ನೋಡು, ಬನ ಲೇ ಬರ ಇಲ್ಲಿ ರಮೇಶ.
ಯಾಕಕ್ಕ ಅಳ್ತಾ ಇದೀಯಾ?
ಎತ್ತೋಗಿದ್ದಪ್ಪ ನೀನು ಇಷ್ಟೊತ್ತನು?
ಬಂಗಾರಮ್ಮ ಅಜ್ಜಿ ಕಾಸು ಕೊಟ್ಬಿಟ್ಟು ಹತ್ತಿನಕ ತಕ ಹೋಗು ಅಂತ ಹೇಳಲು. ಹ್ಞೂ, ನಿಮ್ಮ ಅಕ್ಕನ್ ಬತ್ತಲೆ, ಕೆಲಸ ಮುಚ್ಚಂದು ನಿನ್ ಮನೆಗೆ ಹೋಗು ಅಂತ ಹೇಳಲ್ಲ. ನಾನು ಅಂಗಡಿ ಹತ್ರಕ್ಕೆ ಓಡೆ, ಅಂಗಡಿ ಬಾಕಿ ಆಗ್ಬಿಟ್ಟದೆ.
ಅಲ್ಲೇ ಬಂಗಾರಿ, ಸಿಕ್ಕಾಗ ನೋಡು ಬಂಗಾರಿ ಕಿಲಾರಿ. ಏನೇ ಬಂಗಾರಿ, ಲೇ ಇದು ನಮ್ಮದು ಊರು. ಹ್ಞೂ, ನಮ್ಮದು ನಮ್ಮೂರ, ಯಾರಿಗೂ ಅನ್ಯಾಯ ಆಗೋಕ್ ಬಿಡಲ್ಲ ನಾನು. ಆ ಮಗುನ ಅಂಗಡಿ ಕಳ್ಸ್ಬಿಟ್ಟು ನೀನು ಇಲ್ಲಿ ಈ ನಾಟಕ ಆಡ್ತಾ ಇದೀಯಾ? ನಾನಂತೂ ಸುಮ್ಮನೆ ಇರಲ್ಲ, ಪೊಲೀಸ್ ಕಂಪ್ಲೇಂಟ್ ಕೊಡೇ ಕೊಡ್ತೀನಿ. ಲೇ ಚಂದ್ರ, ನೋಡ್ದೇನಾ ನೋಡ್ದೇನಾ ಎಂತ ನಾಟಕ ಆಡ್ತಾವಳೆ ಇವಳು ಬಂಗಾರಿ?
ಅಯ್ಯೋ ದೇವ್ರನಿಗೂ ನಾನು ಆ ಮಗು ಕೈಲಿ ಕಾಸೇ ಕೊಟ್ಟಿಲ್ಲಪ್ಪ.
ರಮೇಶ, ಯಾರ ಕಾಸು ಕೊಟ್ಟಿದ್ ನಿಂಗ?
ಬಂಗಾರ ಅಮ್ಮನ ಅಜ್ಜಿಗೆ ತೊತ್ತಿಡೋದು ಕೃಷ್ಣಣ್ಣ.
ನೋಡ್ದಾ? ಲೇ ಮಾತಾಡ, ಏನ ಭಯ ಮುದುಕ್ಸುಕೊಂಡಿದ್ದೇನೆ ಚಂದ್ರ.
ಏನಮ್ಮ ಬಂಗಾರಮ್ಮ, ಇದೆಲ್ಲ ಲಾಯ್ಕಿಲ್ಲಮ್ಮ ನಿಮ್ಕಮ್ಮ. ಅಲ್ಲ, ನೀನೇ ದುಡ್ಡು ಕೊಟ್ಟು ಆ ಹುಡುಗನ ಅಂಗಡಿ ಕಳಿಸ್ಬಿಟ್ಟು ಇವಾಗ ಇಲ್ಲಿ ನಿಂತ್ಕೊಂಡು ನಮ್ಮ ಮನೆಗ ದುಡ್ಡು ಕಳ್ತನ ಮಾಡಿ ತಮ್ಮನ ಕೈಲಿ ಕಟ್ ಕಳ್ಸೋಳೆ ಮನೆಗ ಅಂತ ಬೊಗಳ್ದಲ್ಲಮ್ಮ. ಏನಮ್ಮ ಇದು ನಿಂದು ರಾಮಾಯಣ? ಥೋ, ನಿಮ್ಮ ಜನ ಮುಳ್ಕ ಅಷ್ಟು ಬೆಂಕಿಕ್ಕ. ಅಯ್ಯೋ, ನಮ್ಮ ಮನೆಗೆ ಐವತ್ತು ಸಾವಿರ ಇಲ್ಲಪ್ಪ, ನಾನಾಕ ಆ ಹುಡುಗನ ಕೈಲಿ ದುಡ್ಡು ಕಟ್ ಕಳಿಸ್ಲಿ?
ಲೇ ಎಷ್ಟು ಮಾತಾಡಿದ್ರು ಅಷ್ಟೇ, ಹಿಡ್ಕೊಳ ಅವಳನ್ನ, ಹಿಡ್ಕೊಳ ಅವಳನ್ನ. ಜನ ತಪ್ಪು ತಿಳ್ಕೊಂಡ್ರು ಪರವಾಗಿಲ್ಲ, ಹಿಡ್ಕೊಳ, ಎತ್ತು ಭುಜದ ಮೇಲೆ ಆಗಲ್ಲ. ನಡಿಯ, ಪೊಲೀಸ್ ಕಂಪ್ಲೇಂಟ್ ಕೊಡೋಣ.
ಏ ಏನೇ ಮಾಡೋದು?
ಬಸ್ಸಿನ ಬಂಗಾರಮ್ಮನ ಹತ್ತಿರನ ಕೊಟ್ಟಿದ್ದಪ್ಪ ನಿಂಗ, ನಿಜ ಹೇಳು.
ಉಣಕ ಬಂಗಾರಮ್ಮ ಅಜ್ಜಿನೇ ತಾತ ಕೊತ್ತಿತ್ತು ಚಿನ್ನಕ ತಕೊಂಡು ಮನೆಕ ಹೋಗೋ ನೀನು, ನಿಮ್ಮ ಅಕ್ಕನು ಕೆತ್ತ ಮುತ್ತಂದು ಬರ್ತಾಳೆ ಅಂತ ಹೇಳಲು ನಾನು ಅಂಗಡಿಗೆ ಹೋಯ್ನಿ, ಅಂಗಡಿ ಬಾಗ ಬಿಟ್ಟದೆ. ಹ್ಞೂ.
ಏನೋ ನಮ್ಮ ಕಷ್ಟ ಅಂದ್ಬಿಟ್ಟು ಇವ್ರ ಮನೆಗೆ ದುಡಿಯಕ್ಕೆ ಬಂದ್ರೆ ಇಂಥ ಅಪವಾದನ ಹಾಕೋದು ಕೃಷ್ಣನ, ಎಂಥ ಅಪವಾದ ಆಗ್ತಾರೆ ನೋಡಿ ಕೃಷ್ಣನ. ಅಲ್ಬೇಡ, ಸುಮ್ಮನೆ ಇದಕ್ಕೆಲ್ಲ ಒಂದು ಪರಿಹಾರ ಐತದ, ನಾನು ಮಾಡ್ತೀನಿ ಇರೋ. ಮಾವಮ್ಮ, ಕಾಸುಗಳು ಬೀರು ಮೇಲೆ ಇಟ್ಬಿಟ್ಟಿದ್ಯಾ? ನಿಂಗೇನು ಬುದ್ಧಿಗಿದ್ದಿಲ್ಲ? ಯಾವ ಕೈಗಿತ್ತೆ ನೀನು? ಮರ್ತೋಗ್ಬಿಟ್ಟಿದ್ದೆ, ಈಗ ಕಾಸುಗಳಿಲ್ಲ ಇನ್ನೋಡ.
ಅಯ್ಯೋ ಗೀತಾ, ಎಡಕೈಗೆಲ್ಲ ಇಟ್ಬಿಟ್ಟಿದ್ದೀನಿ. ಹ್ಞೂ, ಮರ್ತೋಗ್ಬಿಟ್ಟಿದ್ದೀನಿ.
ಅಲ್ಲೇ ತಾಟಿಗಿತ್ತಿಗ್ಲು. ಹ್ಞೂ, ಅಮ್ಮನು ಮಗಳೇನು ಕಮ್ಮಿ ಆದವರ? ಕಮ್ಮಿ ಆದವರ ಹೇಳಲೇ ಮಗಳೇ, ಹಂಗೆ ನಮ್ಮನೆ ಹೇಳ್ಬೇಕಾ? ಹಾಂ.
ಚಂದ್ರಪ್ಪ, ಕೃಷ್ಣಪ್ಪ, ಓ ನಾನು ಎಡಕೈಗೆ ಇಟ್ಬಿಟ್ಟು ಮರ್ತೋಗ್ಬಿಟ್ಟಿದ್ದೀನಪ್ಪ, ಬೀರು ಮೇಲೆ ಇಟ್ಬಿಟ್ಟಿದ್ದೀನಿ. ಈ ವಯಸ್ಸಾಗ್ಬಿಟ್ಟು ನೋಡು, ಮರು ಜಾಸ್ತಿ.
ಹ್ಞೂ ಬಾಬಾ, ಬೀರು ಮೇಲೆ ಇಕ್ಕವಳೆ ಕೃಷ್ಣಣ್ಣ, ಮರ್ತೋಗ್ಬಿಟ್ಟವಳು ನಮ್ಮ ಅಮ್ಮನ. ಅಯ್ಯ ಮರುಕಾಲೆ ಈ ಅಮ್ಮನ್ಕ. ಅದೇ ಅದೇ, ಹ್ಞೂ, ದುರಾಂಕಾರ ಜಾಸ್ತಿ ಆದಾಗ ಎಲ್ಲ ಗಾಳಿಗಳು ಬರ್ತವೆ. ಲೇ ನೇತ್ರ, ನೇತ್ರ, ಲೇ ಬೇಜಾರು ಮಾಡ್ಕೊಂಬೇಡ, ನಮ್ಮ ಅಮ್ಮನ್ಕ ಮರು ಜಾಸ್ತಿ, ನಾನು ಇರಲಿಲ್ಲ, ಎತ್ತ ಹೋಗಿದ್ನೆ. ಹ್ಞೂ ಹ್ಞೂ ಆಮೇಲೆ ನಮ್ಮ ಮನೆಗೆ ಕೆಲ್ಸಕ್ಕೆ ಬರ್ದಿರಾಗ್ಬಿಟ್ಟಯ್ಯ. ಉಪವಾಸನ ಸಾಯ್ತೀನಿ ನಾನು, ನಿಮ್ಮ ಮನೆಗೆ ಕೆಲ್ಸಕ್ಕೆ ಮಾತ್ರ ಬರಲ್ಲಕ್ಕ ನಾನು. ಬರಲ್ಲ ಅಂದರೆ ಬರಲ್ಲ. ನಾನು ನಮ್ಮಪ್ಪನು ನನ್ನ ತಮ್ಮನು ಉಪವಾಸ ಆದರೂ ಸತ್ತೋತ್ತೀರಿ, ಇನ್ಯಾವತ್ತು ನಿಮ್ಮ ಮನೆಗೆ ನಾನು ಎಡಗಾಲ್ ಕೂಡ ಇಕ್ಕಲ್ಲ. ಅದಪ್ಪ ಮಾತಂದ್ರೆ ಅದು ಕೂಲಿ ಸಿಗ್ತದೆ, ಆ ಕೂಲಿಗೆ ಹೋಗಮ್ಮ. ಇಂಥ ಕಚಡ ಜನ ನಿಮ್ಮ ಮನೆಗೆ ಕೆಲ್ಸಕ್ಕೆ ಹೋದ್ರೆ ಇವತ್ತು ಈ ದೂರ ಹಾಕಿದ್ರು ನಾಳೆ ಇನ್ನೊಂದು ದೂರ ಹಾಕ್ತಾರೆ. ಹೋಗಬೇಡ ನೀನು ಅವ್ರ ಮನೆ ಕೆಲ್ಸಕ್ಕೆ, ಹೋಗಬೇಡ ಅಂದ್ರೆ ಹೋಗಬೇಡ. ನಡಿಯಮ್ಮ ಹೋಗೋಣ ನಾವು, ನಡಿ ಹೋಗೋಣ.
ಕಾಚು
ಅವ್ರ ಕಾಸು ಅವ್ರಿಗೆ ಕೊಟ್ಬಿಡೋಗು, ನಮಗೆ ಬೇಕಾಗಿಲ್ಲ.
ಇನ್ನ ಅಜ್ಜಿ.
ಅಯ್ಯ ಕಾಚನ ಮುಂಡೆವ. ಏಯ್ ನೀವೇನು ಹೆಂಗ್ಸ್ರ ಇಲ್ಲ ಎಮ್ಮಾರಿಗ್ಲ? ಹಾಂ, ಥೂ ನಿಮ್ಮ ಜನ್ಮಗ ಅಷ್ಟು ಬೆಂಕಿ ಆಗ ನಿಮ್ಮದು ಒಂದು ಜನ್ಮನ. ಅಲ್ಲಲ್ಲೇ ಗೀತೆಯ ಸುಪ್ನಾತಿ. ಹಾಂ, ನನ್ನ ಮಗನೇ ನನ್ನಿಂದ ದೂರ ಮಾಡಿದ ಸುಪ್ನಾತಿ ನೀನು. ನಾನು ಅನ್ಕೊಂಡೆ ಅವಳ ಮೇಲೆ ದೂರ ಆಗ್ದಾಗ ಏನೋ ಇವ್ರು ಕಿತಾಪತಿ ಮಾಡ್ತಾವ್ರೆ ಅಂತ, ಅದೇ ಹಂಗೆ ಆಗೋಯ್ತು. ಏನ್ರ ಬಂದಿರೋದು ನಿಮ್ಮ ಕೈಬುರ್ಕು ಬರಬಾರ್ದು, ಇನ್ಮೇಲೆ ಕೆಲ್ಸಕ್ಕೆ ಬರಲ್ಲ. ಇಷ್ಟಿಂದ ಕಾಲ್ ಮೇಲೆ ಕಾಲು ಹಾಕೊಂಡು ಕೂತ್ಕೊಂಡು ದೌಲ್ ಮಾಡ್ತಾ ಇದ್ದಿದ್ದೆಲ್ಲ ಇವಾಗ ಬಗ್ಸಿ ಮಾಡಬೇಕು. ಹ್ಞೂ ಅವಾಗ ತಿಳಿತದ ನಿಮ್ಕ.
ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಮನದಲ್ಲಿ ಮನೆ ಮಾಡಿ ಆಡುವೆ. ಏ ನಿಂಗೇನು ಮಾಡೋಕ್ಕೇನು ಕೆಲಸ ಇಲ್ಲನಾ? ಕೆಲಸ ಇಲ್ಲ ನಿಂಗೆ ಮಾಡಕ್ಕ? ಏ ಇಲ್ಲ ಇಲ್ಲ, ಕೆಲಸ ಕಾರ್ಯ ಏನಿಲ್ಲ. ಹ್ಞೂ, ಎಲೆಕ್ಷನ್ ಬರೋಕ್ಕೂ ನಂಗೆ ಕೆಲಸ ಕಾರ್ಯ ಏನಿಲ್ಲ.
ಇಲ್ಲ ಅಂತಂದ್ರೆ ಅಲ್ಲೇ ಹೋಗಿ ಕೂತ್ಕೊಂಡು ಕಸ ಕಟ್ಟಿ ಆಯೋಗು. ಇಲ್ಲಿ ಬಂದ ಅಂತೇಳಿ ಆಳ್ಗ್ಲಿಡಕ್ಕ
ಅಯ್ಯೋ ಭಗವಂತ, ಅದೇನಂತ ಹುಟ್ಟುಬಿಟ್ರೆ ನಮ್ಮ ಅಮಾವಾಸ್ಯೆ ದಿನ ಹುಟ್ಟಿದ್ರೆ ಹೆಂಗೆ ಇಬ್ರು ನಮ್ಮನು ಮಗಳು ಒಳ್ಳೆ ಅಮಾವಾಸ್ಯೆ ಮಕ್ಕಳಿದ್ದಂಗವೇ ನಿಮ್ಮವ. ಅಮಾವಾಸ್ಯೆ ದಿನ ಹುಟ್ಟಿರೋದು ಬಿಡು. ಹ್ಞೂ, ಅಮಾವಾಸ್ಯೆ ದಿನ ಹುಟ್ಟಿರೋದಕ್ಕೆ ಹಿಂಗೆ ಆಡೋದು. ಏನನ ತಪ್ಪು ಮಾಡಿದ್ರೆ ಅದು ನಾಲ್ಕು ಜನ ಮೆಚ್ಚಬೇಕು ಅಂತ ತಪ್ಪು ಮಾಡ್ರಿ. ಇಂಥ ಕೆಲ್ಸಕ್ಕೆ ಬರ್ದಿರೋವೆಲ್ಲ ಮಾಡಬೇಡ್ರಿ. ಹಾಂ, ಹುಡುಗಿ ಬಡವಳೇ ಆಗಿರ್ಬೋದು, ನಿಯತ್ತು ಅನ್ನೋದದೇ ಆ ಹುಡುಗಿ ಹತ್ರ. ಹಾಂ, ನಮ್ಮ ಅಮ್ಮನವ್ರ ತಾಯಿಗಳು ನಾವಾಗ ಸುಮ್ಮನೆ ಇದ್ರಿ, ಇನ್ಯಾರನಾಗಿದ್ರೆ ಪರ್ಕೆತ್ಕೊಂಡು ಊರಿಂದ ಆಚ್ಕಾಕಿರೋ ನಿಮ್ಮನ್ನ.
ಬಂದ ಏನು ಮಾತು ಅವ್ರ ಹತ್ರ?
ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ.
ಬಾ. ಏನು ಅವ್ರ ಹತ್ರ ನಿಂದು ಮಾತು? ಹೋಗ ಅವ್ರ ಮನೆ ಹತ್ರಕ್ಕ, ನಾನು ಇಟ್ಕೊಳಕ್ ಬಂದ್ರು ಅಂತ ಹೇಳ್ತಾರೆ.
ಹೌದೇನು, ಹಂಗೆಲ್ಲ ಹೇಳ್ತಾರೇನಾ?
ಬಾಯಿ ಮುಚ್ಕೊಂಡು ನಡಿ ಒಳಕ. ಏ ನೀನೊಂದು ದೊಡ್ಡ ಗೂಬೆ ಇಲ್ಲಮ್ಮ. ನಾನು ಹೇಳಿಲ್ಲ ಈಚೆಗೆ ಬರಬೇಡಮ್ಮ, ಒಳಗೆ ಮಾತಾಡುವ, ಅಷ್ಟೊತ್ತಿಗೆ ನಾನು ಬಂದ್ಬಿಡ್ತೀನಿ ಅಂತ. ನಾನು ಅಲ್ಲಿ ಹೋಗಿ ಮರಗಳ ಹತ್ರ ಕುತ್ಕೊಂಡಿದ್ದೆ. ಆಮೇಲೆ ಎದ್ದು ಬಂದಿತ್ತು, ನೀನು ಮಾಡೋದು ಅಂತ ಕೇಳ್ತಿದ್ದ ಕೆಲಸ ಅಲ್ಲ.
ಅಯ್ಯೋ, ಇವರೆಲ್ಲ ಬರ್ತಾರಂತ ಯಾಕೆ ತಿಳಿದು?
ಅದು ನಾಲ್ಕು ಗೋಡೆ ಮಧ್ಯಾಹ್ನ ಮಾತಾಡ್ಬಿಟ್ಟು ನೀನು ಐವತ್ತು ಸಾವಿರ ಕೊಡು, ಇಲ್ಲ ಅಂತಂದ್ರೆ ನಮ್ಮ ಯಜಮಾನ್ ಮದುವೆ ಆಗೊಂದಿದ್ರೆ ಅವಳು ನಮ್ಮ ಯಜಮಾನ್ನೇ ಮದುವೆ ಆಗ್ತಾಯಿತ್ತು. ನೀನೆಲ್ಲ ಉಲ್ಟಾ ಪಲ್ಟಾ ಮಾಡಿಬಿಟ್ಟೆ ನೋಡಿ. ಇವಾಗ ಇವರೆಲ್ಲ ಬಂದ್ಬಿಟ್ರು. ಮಾತಾಡಂಗೈತಾ? ಆ ಕೃಷ್ಣಪ್ಪನ ಮಾತಾಡ್ಸಂಗೈತಾ? ಹಾಂ, ನಾವು ಚಾಪೆ ಕೆಳಗೆ ನುಗ್ಗಿದ್ರೆ ಆ ಕೃಷ್ಣಪ್ಪನ ರಂಗೋಲಿ ಕೆಳಗೆ ನುಗ್ಗುತ್ತಾನೆ ಅಂಥವನು ಕಿಲಾಡಿ ಅವನು. ಮಾಡೋದೆಲ್ಲ ಇಂಥ ಎಡವಟ್ಟುಗಳೇ.
ಇನ್ನೂ ಒಂದು ಉಪಾಯ ಅದೇ ನಡಿಯೇ, ಸಿಕ್ಕಾಕಂತ ನಡಿಯೇ, ಇದ್ರಾಗ ತಪ್ಸ್ಕೊಂಡು ಅದ್ರಾಗ ಸಿಕ್ಕಾಕಂತ ನಡಿಯೇ, ನಾನು ಮಾಡ್ತೀನಿ ನಡಿಯೇ.
ಏನು ಮಾಡ್ತೀಯೋ ಏನೋ, ನಾಲ್ಕು ಗೋಡೆ ಮಧ್ಯೆ ನಡೆಯೋದನ್ನ ಬೀದಿಗೆ ತಂದಿಕ್ಬಿಟ್ಟು ಇವಾಗ ನೀನೇನು ಮಾಡಿದ್ರು ಜನ ನಂಬ್ತಾರ? ತಿರ್ಗಾ ನಮ್ಮ ಮೇಲೆ ದೂರ ಆಗ್ತಾರೆ.
ಇಲ್ಲ ನಡಿಯಲೇ, ಸಾಕ್ಷಿ ಸಮೇತ ಸಿಕ್ಕಾಕಂತ ನಡಿಯೇ, ನಾನು ಮಾಡ್ತೀನಿ ನಡಿಯೇ.
ತೂ ನಂಗೇನೋ ಸರೋಗಿಲ್ಲಮ್ಮ ನೀನು ಮಾಡಿದ್ದು. ನಿನ್ನಿನ್ನ ಆಚೆ ಕಳಿಸ್ಬಿಟ್ಟು ನಾನು ನಮ್ಮ ಮನೆಗಿರ್ಬೇಕಾಗಿತ್ತು. ಕುದುಕು ಬೀದಾಗ ಬಂದಿದ್ಯಾ ನೋಡು. ಕಾಕಿ ಕೇಳು ಅದು ಕೇಳು ಅಂತ ಅಲ್ಲೇ ಕುಳ್ಸ್ಕೊಂಡಿದ್ದಿದ್ರೆ ಅವಳನ್ನ.
ಅಯ್ಯೋ, ಅವಳು ಅವಳು ತಮ್ಮನ ಕರ್ಕೊಂಬರ್ತೀನಿ ಅಂತ ಈಚೆಗೆ ಬಂದ್ಲು, ಅವಳಿಂದ ನಾನು ಬಂದ್ನಲ್ಲಮ್ಮ. ಹ್ಞೂ, ಇವರೆಲ್ಲ ಒಳಗವ್ರೇನೋ ಅಂತ ಅನ್ಕೊಂಡು ಇಷ್ಟು ಬಿರಿನ ಇಲ್ಲೇ ಬರ್ತಾರಂತ ಯಾರು ತಿಳಿದ್ವಾ?
ಎಲ್ಲ ನನ್ನ ಕರ್ಮ.
ನೀನು ನಡಿಯೇ, ಇನ್ನೂ ಒಂದು ಉಪಾಯ ಅದೇ ಹೇಳ್ತೀನಿ ನಾನು.
ಮುಂದುವರಿಯುವುದು.